ಬಾಗೇಪಲ್ಲಿ ಪಟ್ಟಣದ ದ್ವಾರಕಾ ಫಂಕ್ಷನ್ ಹಾಲ್ನಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಬಾಗೇಪಲ್ಲಿ ತಾಲೂಕು ಆರ್ಯ ಈಡಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 171ನೇ ಬ್ರಹ್ಮರ್ಷಿ ನಾರಾಯಣಗುರು ಜಯಂತಿ ಸೋಲೂರು ಆರ್ಯ ಈಡಿಗ ಮಹಾಸಂಸ್ಥಾನದ ಪೀಠಾಧ್ಯಕ್ಷ ವಿಖ್ಯಾತಾನಂದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಜಾತೀಯತೆ ತಾಂಡವಾಡುತ್ತಿದ್ದ ದಿನಗಳಲ್ಲಿ ತಳ ಸಮುದಾಯಗಳಿಗೆ ಸಮಾನತೆ ಹಾದಿ ತೋರಿದವರು ನಾರಾಯಣಗುರುಗಳು. ಅವರ ತತ್ವ, ಸಿದ್ಧಾಂತ, ಮಾನವೀಯ ಮೌಲ್ಯಗಳಿಂದ ಪ್ರೇರಿತರಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯ ಮಟ್ಟದಲ್ಲಿ ನಾರಾಯಣಗುರುಗಳ ಜಯಂತಿ ಆಚರಿಸುವ ಮೂಲಕ ಸಮಾಜಕ್ಕೆ ಸಮಾನತೆಯ ಸಂದೇಶ ಸಾರುತ್ತಿದ್ದಾರೆ ಎಂದರು.
ನಾನು ಶಿವಗಿರಿ ನಾರಾಯಣ ಗುರುಗಳ ಮಠದಲ್ಲಿ ಸೇರಿಕೊಂಡು ಸುಮಾರು 22 ವರ್ಷ ಅಲ್ಲೇ ಇದ್ದು, ಈಗಲೂ ನಾನು ಶಿವಗಿರಿ ಮಠದ ಟ್ರಸ್ಟಿಗಳಲ್ಲಿ ಒಬ್ಬನಾಗಿದ್ದೇನೆ. ಇತ್ತೀಚಿನ ಒಂದು 3 ವರ್ಷದ ಈಚೆ ನನ್ನನ್ನು
ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ನಾರಾಯಣಗುರುಗಳ ವಿಚಾರಧಾರೆಗಳನ್ನು ಪಠ್ಯಪುಸ್ತಕದಲ್ಲಿ ಅಳವಡಿಸಲಾಗಿದೆ. ತಳ ಸಮುದಾಯಗಳ ಅಭಿವೃದ್ಧಿಗೆ ಶಿಕ್ಷಣವೇ ಶಕ್ತಿಯಾಗಿದ್ದು, ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು. ನೆರೆಯ ಕೇರಳ ರಾಜ್ಯ ಸಾಕ್ಷರತೆಯಲ್ಲಿ 99% ಪ್ರಗತಿ ಸಾಧಿಸಲು ನಾರಾಯಣಗುರುಗಳ ತತ್ವ ಸಿದ್ಧಾಂತ ಪಾಲನೆಯೇ ಕಾರಣವಾಗಿದೆ ಎಂದರು.
ಯಾವ ಜಾತಿ ಆದ್ರೇನು, ಮಾನವ ಕುಲ ಎಲ್ಲ ಒಂದೇ ಅಂತ. ನಮ್ಮ ವೇಮಣ್ಣ ಇರ್ಬೋದು, ಎಲ್ಲರೂ ಅಷ್ಟೇ. ಈ ಜಾತಿಯನ್ನು ದೂರ ತಳ್ಳಿ ಮಾನವ ಜನ್ಮ ಸಾರ್ಥಕ ಮಾಡಬೇಕು ಅಂತ ಭಾವಿಸಿದವರು ಸ್ವಾಮೀಜಿಗಳು. ನಾವು ಮಾಡ್ತಾ ಇರೋದೇನು, ಅದಕ್ಕೆ ಉಲ್ಟಾ ಮಾಡ್ತಾ ಇದ್ದೀವಿ. ಅದನ್ನು ದಯವಿಟ್ಟು ಹೀಗೇನಾಗಿದೆ ಅದ್ರ ಬಗ್ಗೆ ನಾನು ಮಾತಾಡಿ. ಇನ್ನು ಮೇಲಾದರೂ ಒಂದು ಜಯಂತಿ ಅಂದ್ರೆ ಎಲ್ಲರೂ ಭಾಗವಹಿಸ್ಬೇಕು. ಆ ಜಯಂತಿಯಲ್ಲಿ ಎಲ್ಲರೂ ತಮ್ಮದು ಅಂತ ಭಾವಿಸ್ಬೇಕು. ಎಲ್ಲರೂ ನಮ್ಮ ಜಯಂತಿ ಅಂತ ಮಾಡಿದಾಗ ಅರ್ಥ ಬರುತ್ತೆ. ಮತ್ತೆ ಇಂಥ ಮಹಾನ್ ಗುರುಗಳಿಗೆ ನಾವು ಒಂದು ಗೌರವ ಕೊಟ್ಟಂಗಾಗುತ್ತೆ ವಿನಃ ಈ ತರ ಒಂದು ಜಾತಿಗಿಂತ ಇನ್ನೊಂದು ಜಾತಿ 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 ಇನ್ನೂ ಜಾಸ್ತಿ ಮಾಡ್ಕೊಂಡು ಹೋದ್ರೆ ಮುಂದಿನ ದಿನದಲ್ಲಿ ಇದೊಂದು ತೊಂದರೆ ಆಗುತ್ತೆ ಅಂತ ನನ್ನಂತೂ ಭಾವನೆ. ಆದ್ದರಿಂದ ದಯವಿಟ್ಟು ತಾವೆಲ್ಲರೂ ಈ ಮಹಾನ್ ಭಾವ ನಾರಾಯಣ ಗುರೂಜಿ 1856ರಲ್ಲಿ ಜನನ ಮಾಡ್ತಾರೆ.
Ganesh R, CTV news, Bagepalli.